ನೋಡಿ, ಇದು ಹೊಸದಾಗಿ ಗ್ರೀನ್ ನೆಟ್ ತಂದಿದ್ದೀವಿ. ಏನಕ್ಕೆ ಅಂದ್ರೆ ಇದು ನಮ್ಮ ಅಪ್ಪ, ನನ್ನ ಬ್ಯಾಕ್ ಬೋನು
ಏಯ್ ಸಿಗಾಂಶ.
ಬೈದೈತೆ. ಇಲ್ಲಿ ಇದೇನ್ ನೋಡ್ತಿದ್ದೀರಾ, ಇಲ್ಲಿ ಕೋಳಿಗೆ ಅಂತಾನೆ ರಾಗಿ. Hi everyone, welcome back Smiley Farming 24. ನಿಮಗೆ ಗೊತ್ತು ನನ್ನ ಚಾನಲ್ ನಾಟಿ ಕೋಳಿ ಬಗ್ಗೆನೇ ವಿಡಿಯೋಸ್ ಬರುತ್ತೆ ಅಂತ. ಸೊ ಇದು ಒಂದು ಅದ್ರ ಬಗ್ಗೆನೆ. ಹಾಗೇನೆ ಇವತ್ತು ಏನ್ ಕೆಲಸ ಇದೆ ಅಂದ್ರೆ ಏನ್ ಮಾಡ್ತಿದೀವಿ ಅಂತ. ಸೊ ಕೋಳಿಗೆ ಯಾವ ರೀತಿ ನಾವು ಫುಡ್ ಅರೇಂಜ್ ಮಾಡ್ತೀವಿ, ಆ ಕೋಳಿಗೆ ಏನ್ ಮಾಡ್ತೀವಿ, ಹಸಿರು ಇವಾಗ ಬೇಸಿಗೆಗಳಲ್ಲಿ ಹಸಿರು ತುಂಬಾ ಇಂಪಾರ್ಟೆಂಟ್ ಕೋಳಿಗಳಿಗೆ, ಹಸಿರು ಮೇಯೋದು ತುಂಬಾ ಒಳ್ಳೇದು. ಸೊ ನಾವು ಇಲ್ಲಿ ಹಾಕಿದ್ವಿ, ಹಸಿರು ಹಾಕಿದ್ರೆ ತುಂಬಾ ಕೋಳಿ ಮೇಯ್ಕಾದಾಡ್ತವೆ. ಅದಕ್ಕೋಸ್ಕರನೇ ಬನ್ನಿ ತೋರಿಸ್ಕೊಡ್ತೀನಿ ಯಾವ ರೀತಿ ಏನ್ ಮಾಡ್ತಿದೀವಿ ಅಂತ. ನೋಡಿ, ಇದು ಹೊಸದಾಗಿ ಗ್ರೀನ್ ನೆಟ್ ತಂದಿದೀವಿ. ಏನಕ್ಕೆ ಅಂದ್ರೆ ಇದು ನಮ್ಮ ಅಪ್ಪ, ನನ್ನ ಬ್ಯಾಕ್ ಬೋನು
ಏಯ್ ಸಿಗಾಂಶ.
ಬೈದೈತೆ. ಇಲ್ಲಿ ಇದೇನ್ ನೋಡ್ತಿದ್ದೀರಾ, ಇಲ್ಲಿ ಕೋಳಿಗೆ ಅಂತಾನೆ ರಾಗಿ, ಭತ್ತ, ಮತ್ತೆ ಜೋಳ, ಕೊತ್ತಂಬರಿ, ಸಬ್ಸಿಗೆ ಎಲ್ಲ ಕೂಡ ಹಾಕ್ಬಿಟ್ಟಿದೀವಿ. ಇವಾಗ ಸ್ಟಾರ್ಟಿಂಗ್ ಬೇಸಿಗೆ ಸ್ಟಾರ್ಟ್ ಆಗ್ತೈತೆ, ಮೇವು ಇರಲ್ಲ, ತಂದಿ ಹಾಕೋದಿಕ್ಕಾಗಲ್ಲ, ಹಸಿರು ಸಿಗಲ್ಲ ಅವಕ್ಕೆ ಬೇಸಿಗೆಯಲ್ಲಿ. ಅದಕ್ಕೋಸ್ಕರನೇ ಏನ್ ಮಾಡ್ತಿದೀವಿ ಅಂದ್ರೆ ಈ ತರ ಹೊಲಕ್ಕೆ ಚೆಲ್ಕೊಂಡಿದೀವಿ. ನೋಡ್ತಿರ್ಬೋದು ನೀವು ಇಲ್ಲಿ ನೋಡಿ, ಮೊಳಕೆ ಎಲ್ಲ ಯಾವ ರೀತಿ ಕಡ್ದಿದೆ, ಮೊಳಕೆ ಎಲ್ಲ ಕಡ್ದು ಇದೆಲ್ಲ ಕೋಳಿಗೋಸ್ಕರನೇ ಮಾಡ್ತಿರೋದು. ನಾಟಿ ಕೋಳಿಗೆ ತಂದು ತಂದು ಬಿಡೋ ಇದೆಲ್ಲ ಚೆನ್ನಾಗಿ ಬೆಳೆದ ಮೇಲೆ ಬಿಡೋದು. ಈಗ ನಮ್ದೇನಪ್ಪ ಅಂದ್ರೆ ಇಲ್ಲಿ ಓಪನ್ ಲ್ಯಾಂಡು, ಯಾವುದೇ ತರ ಕವರ್ ಇಲ್ಲ. ಅದಕ್ಕೋಸ್ಕರನೇ ಏನ್ ಮಾಡ್ತೀವಿ ನೋಡಿ, ಗ್ರೀನ್ ನೆಟ್ ಬಿಡ್ತಿದೀವಿ ಇಲ್ಲಿ ಕೋಳಿ ಬಂದು ತಿನ್ಕೋಬಾರ್ದು ಅಂತ. ಆದ್ರೂ ಕೂಡ ಏನ್ ಮಾಡಿದ್ರು ಕೂಡ ಕೋಳಿ ಒಳಗೆ ಬಂದು ತಿಂತವೆ, ಯಾವ ಕಡೆ ಅಂದ್ರೆ ಬಳಸ್ಕೊಂಬಂದು ಇರಷ್ಟಿರ್ಲಿ ಅಂತ.
ಅದೇ ಒಂದು ಬಂದ್ಬಿಟ್ರೆ ಅವತ್ತು ಮೇಲೆ 2-3 ಸಾವಿರ.
ನೋಡಿ, ಅಲ್ಲಿ ಒಳಗೆ ಆಲ್ರೆಡಿ ಕೋಳಿ ಬಂತು, ಅದು ಸುಮ್ಮನೆ ಕೆರ್ಕೊಂಡ್ ತಿಂತಾ ಇರ್ತದೆ. ಇವಕ್ಕೆ ಈ ಬೇಸಿಗೆ ಟೈಮಲ್ಲಿ ಹಸಿರು ಇರ್ಬೇಕು, ಚೆನ್ನಾಗಿ ಹಸಿರು ಸಿಗ್ಬೇಕು. ಹಸಿರು ಸಿಗಲ್ಲ ಅಂದ್ರೆ ನೀವು ಹಾಕಿರೋ ತರಕಾರಿ ಏನೂ ಬಿಡಲ್ಲ, ಪದಾರ್ಥಗಳನ್ನ ಎಲ್ಲ ತಿನ್ಕೊಯ್ತವೆ. ನಾವು ಬೀನಸ್ ತಿನ್ಕತ್ತೇವೆ, ಹೀರೆ ಗಿಡ ಇಟ್ಟು ಅದನ್ನು ತಿನ್ಕೊಂಡಿದ್ದೇವೆ, ಎಲ್ಲ ತಿನ್ಕತ್ತೇವೆ.